ಮಲಗಿರೋ ಅಭಯ್ ಮನದಲ್ಲೇ, ನನ್ನ ಜೊತೆ ಮಾತಾಡ್ಬೇಕು ಅಂದ್ಯಲ್ಲ ಆರು, ಹಾಗಾದ್ರೆ ನನ್ನನ್ನ ಎದ್ದೇಳಿಸಬಹುದು ಅಲ್ವಾ? ನಿಜವಾಗ್ಲೂ ನನ್ ಮೇಲೆ ನಿನಗೆ ಪ್ರೀತಿ ಇಲ್ವಾ? ಕೇವಲ ನಾನು ಕಟ್ಟಿರೋ ತಾಳಿಗೆ ಗೌರವ ಕೊಟ್ಟು ನನ್ನ ಪ್ರವರ್ತನೆಯನ್ನ ನೋಡಿ ನನ್ನ ಜೊತೆಗೆ ಇದೆಯಾ? ನನಗೆ ಗೊತ್ತು ನಿನಗೆ ನಿನ್ನ ಚಿಕ್ಕಮ್ಮ ಅವ್ರ ಜೊತೆಗೆ ಹೋಗೋಕೆ ಇಷ್ಟ ಇಲ್ಲ ಅಂತ. ಆದ್ರೆ ಆ ಮಾತನ್ನ ನೀನ್ ಯಾಕೆ ನನ್ನ ಹತ್ರ ಬಾಯ್ ಬಿಟ್ಟು ಹೇಳಲಿಲ್ಲ? ನೀನು ಆಗ್ಲೇ ನಾನು ಹೋಗೋದಿಲ್ಲ ಅಂತ ಹೇಳಿದ್ರೆ ನಾನು ಹೋಗು ಅಂತ ಹೇಳ್ತಾನೆ ಇರ್ಲಿಲ್ಲ, ನಾನು ಕಳಿಸ್ತಾ ಇರ್ಲಿಲ್ಲ ನಿನ್ನನ್ನ ಅಂದುಕೊಂಡವನು, ಅಷ್ಟಕ್ಕೂ ನಾನೆಲ್ ಕಳಿಸ್ತಾ ಇದ್ದೀನಿ, ಹೋಗೋದಾದ್ರೆ ಹೋಗ್ಲಿ, ಇಷ್ಟ ಬಂದಷ್ಟು ದಿನ ಇದ್ದು ಬರ್ಲಿ ಅಂತ ಮಾತ್ರವೇ ಹೇಳ್ದೆ. ನೋಡ್ತೀನಿ ಬೆಳಗ್ಗೆವರೆಗೂ ನೀನು ನನ್ನ ಜೊತೆಗೆ ಮಾತಾಡ್ಲಿಲ್ಲ ಅಂದ್ರೆ ನಿನಗೆ ನಾನಂದ್ರೆ ಕೇವಲ ಇಷ್ಟ ಮಾತ್ರವೇ, ಪ್ರೀತಿ ಇಲ್ಲ ಅಂದ್ಕೊಳ್ತೀನಿ ಅಂದುಕೊಂಡ ಅಭಯ್ ಆರಾಧ್ಯ ಕಡೆಗೆ ತಿರುಗ್ಬೇಕು ಅನ್ಸಿದ್ರು ಕೂಡ ಯಾಕೋ ಬೇಡ ಅಂದ್ಕೊಂಡವನು ಬಲವಂತವಾಗಿ ಕಣ್ಮುಚ್ಕೊಂಡು ನಿದ್ರೆಗೆ ಜಾರ್ತಾನೆ. ಬೆಳಗ್ಗೆ ಎದ್ದ ಕೂಡ್ಲೆ ಹೇಗಾದ್ರೂ ಅಭಯ್ ಜೊತೆಗೆ ಮಾತಾಡಿ ತನ್ನ ಮನದಲ್ಲಿರೋ ಮಾತುಗಳನ್ನ ಹೇಳಬೇಕು ಅಂತ ಯೋಚಿಸಿ ಮಲಗಿದ್ದ ಆರಾಧ್ಯ ಬೆಳಗ್ಗೆ ಎದ್ದೇಳುವಷ್ಟರಲ್ಲಿ ಲೇಟ್ ಆಗಿತ್ತು. ಪ್ರತಿದಿನ ಏಳೋ ಟೈಮ್ಗಿಂತ ಒಂದು ಗಂಟೆ ತಡವಾಗಿ ಎದ್ದಿದ್ದಕ್ಕೆ ತನಗೆ ತಾನೇ ಬೈಕೊಂಡು ಮಂಚದ ಕಡೆಗೆ ನೋಡ್ತಾಳೆ. ಹರ್ಷ್ ಮಾತ್ರವೇ ಮಲಗಿದಾನೆ ಬೆಡ್ ಮೇಲೆ. ಅಭಯ್ ಬಾತ್ರೂಮಲ್ಲಿ ಇದ್ದಾನೇನೋ ಅಂದ್ಕೊಂಡು ಆ ಕಡೆಗೆ ನೋಡಿದ್ರೆ ಹೊರಗಡೆಯಿಂದ ಬಾತ್ರೂಮ್ ಡೋರ್ ಲಾಕ್ ಆಗಿದೆ. ಅಭಯ್ ಅಲ್ಲೂ ಕೂಡ ಇಲ್ಲ ಅನ್ನೋದು ಅರ್ಥವಾಗಿತ್ತು ಆರಾಧ್ಯಾಗೆ. ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೋಗ್ಬಿಟ್ಟ ಈ ಅಭಯ್ ಅಂದ್ಕೊಂಡು ಡೋರ್ ಹತ್ರಕ್ಕೆ ಬಂದ ಕೂಡ್ಲೆ ಡೋರ್ ಓಪನ್ ಮಾಡ್ಕೊಂಡು ಒಳಗಡೆಗೆ ಬರ್ತಾರೆ ಜಾನಕಿ ಹಾಗೆ ಶ್ವೇತಾ ಇಬ್ರು. ಆರಾಧ್ಯ, ಏನು ಇನ್ನು ಹೀಗೆ ಇದೆಯಾ? ಬೇಗ ರೆಡಿಯಾಗು, ಲೇಟ್ ಆದ್ರೆ ಆಮೇಲೆ ಬಸ್ ಮಿಸ್ ಆಗತ್ತೆ, ಬೇಗನೆ ಊರಿಗೆ ಹೋಗ್ಬೇಕು ಅಲ್ವಾ ಅಂತಾರೆ ಜಾನಕಿ. ಅವ್ರ ಮಾತನ್ನ ಕೇಳಿದ ಆರಾಧ್ಯ, ಏನಿದು ಹೀಗ್ ಹೇಳ್ತಿದ್ದಾರೆ ಚಿಕ್ಕಮ್ಮ? ಅಭಯ್ ನನಗೆ ಇಷ್ಟ ಇದ್ರೆ ಮಾತ್ರ ಹೋಗು ಅಂತ ತಾನೇ ಹೇಳಿದ್ದು, ಆದ್ರೆ ನನ್ನನ್ನ ಒಂದ್ ಮಾತು ಕೂಡ ಕೇಳ್ದೆ ಬಾ ಅಂತಿದಾರಲ್ಲ ಅಂದುಕೊಳ್ತಾಳೆ ಆರಾಧ್ಯ ಮನದಲ್ಲೇ. ರೂಮ್ ಒಳಗಡೆಗೆ ಬಂದ ಜಾನಕಿ ಡೋರ್ ಕ್ಲೋಸ್ ಮಾಡಿ, ಏನೇ ರೆಡಿ ಆಗು ಅಂದ್ರೆ ಎಲ್ಲೆಲ್ಲೋ ನೋಡ್ಕೊಂಡು ನಿಂತಿದ್ಯಾ? ನಮ್ ಜೊತೆಗ್ ಬರೋಕ್ ನಿಂಗೆ ಇಷ್ಟ ಇಲ್ವಾ? ನಿನ್ಗೆ ಇಷ್ಟ ಇದ್ರು ಇಲ್ದಿದ್ರು ಪರವಾಗಿಲ್ಲ, ಆದ್ರೆ ಎಲ್ರ ಮುಂದೆ ನೀನು ನಗ್ತಾ ನಗ್ತಾನೆ ನಮ್ ಜೊತೆಗ್ ಬರ್ಬೇಕು ಅಂತ ಜಾನಕಿ ಕಣ್ಣನ್ನ ದೊಡ್ಡದಾಗಿ ಮಾಡಿ ಆರಾಧ್ಯ ಹತ್ತಿರಕ್ಕೆ ಬರ್ತಾ ಇದ್ರೆ ಭಯದಿಂದ ಆರಾಧ್ಯ ಹಿಂದಕ್ಕೆ ಹೋಗ್ತಿದ್ದಾಳೆ. ಇನ್ನು ಅರ್ಧ ಗಂಟೆಲಿ ರೆಡಿಯಾಗಿ ಆಚೆಗೆ ಬರ್ಬೇಕು ಅಂತ ಜಾನಕಿ ಹೇಳ್ತಾ ಇದ್ರೆ, ಚಿಕ್ಕಮ್ಮ ಅದು ಅಂತಾಳೆ ಆರಾಧ್ಯ. ಅದು ಇಲ್ಲ ಇದು ಇಲ್ಲ, ಮರ್ಯಾದೆಯಿಂದ ರೆಡಿಯಾಗಿ ಇನ್ನು ಅರ್ಧ ಗಂಟೆಲಿ ಆಚೆಗೆ ಬಾ ಅಂತ ಹೇಳಿ ರೂಮಿಂದ ಆಚೆಗೆ ಹೋಗ್ತಾರೆ ಜಾನಕಿ. ಶ್ವೇತಾ ಮಾತ್ರ ಆರಾಧ್ಯಗೆ, ನೀನು ಈಗ ಈ ಮನೆ ಸೊಸೆ ಅಲ್ಲ, ಕೇವಲ ಆರಾಧ್ಯ ಆಗಿ ಮಾತ್ರ ಮನೆಯಿಂದ ಆಚೆಗೆ ಬರಬೇಕು. ಮತ್ತೆ ನೀನು ಈ ಮನೆಗೆ ಸೊಸೆಯಾಗಿ ಬರ್ತೀನಿ ಅನ್ಕೊಂಡ್ರೆ ಅದು ಕೇವಲ ಕನಸು ಅಷ್ಟೆ. ಯಾಕಂದ್ರೆ ನಾನೇ ಭಾವನಿಗೆ ಹೆಂಡತಿಯಾಗಿ, ನಿನಗೆ ಸವತಿಯಾಗಿ ಈ ಮನೆಗೆ ಮಹಾರಾಣಿಯಾಗಿ ಬರ್ತೀನಿ ಅಂತ ಪೊಗರಿನಿಂದ ಹೇಳಿ ಅಲ್ಲಿಂದ ಹೋಗ್ತಾಳೆ ಶ್ವೇತಾ. ಆರಾಧ್ಯಗೆ ಶ್ವೇತಾ ಮಾತುಗಳನ್ನ ಕೇಳಿ ಬೇಸರ ಆದ್ರೂ ಕೂಡ ಅಭಯ್ಗೋಸ್ಕರವೇ ಹುಡುಕ್ತಾ ಇದ್ದಾಳೆ ಅವಳು. ಬಾಲ್ಕನಿಯಲ್ಲಿ ಏನಾದ್ರೂ ಇದಾನಾ ಅಂತ ಅಲ್ಲಿ ಹೋಗಿ ನೋಡಿದ್ರೆ ಬಾಲ್ಕನಿಯಲ್ಲೂ ಕೂಡ ಇಲ್ಲ ಅಭಯ್. ಹೊರಗಡೆ ಏನಾದ್ರೂ ಇದಾನ ಅನ್ಕೊಂಡು ರೂಮಿಂದ ಆಚೆಗೆ ಬರ್ತಾಳೆ. ಮೆಟ್ಟಿಲನ್ನ ಫಾಸ್ಟ್ ಆಗಿ ಇಳಿತಾ ಇದ್ದ ಆರಾಧ್ಯನ ನೋಡಿ, ಅಷ್ಟೊಂದು ಅವಸರ ಯಾಕೆ ಆರಾಧ್ಯ, ಬಿದ್ಬಿಡ್ತೀಯಾ, ನಿಧಾನವಾಗಿ ಬಾರಮ್ಮ ಅಂತಾರೆ ಕೃಷ್ಣವೇಣಿ. ಆರಾಧ್ಯ ಮೆಟ್ಟಿಲು ಇಳಿದು ಬಂದು, ಅತ್ತೆ ಅಭಯ್ ಅಂತ ಕೇಳ್ತಾಳೆ. ಅವನು ಈಗಷ್ಟೇ ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ ಆಫೀಸಿಗೆ ಹೋದ, ನಿನಗೆ ಹೇಳಲಿಲ್ವಾ? ನಿಮ್ಮ ಮಾವ ಕೂಡ ಹೋದ್ರು ಅಂತಾರೆ ಕೃಷ್ಣವೇಣಿ. ಆರಾಧ್ಯ ಶಾಕ್ ಆಗಿ ಹೋಗ್ತಾಳೆ ಆ ಮಾತನ್ನ ಕೇಳಿ. ನನಗೆ ಹೇಳ್ದೆ ಇಷ್ಟು ಅರ್ಜೆಂಟ್ ಆಗಿ ಆಫೀಸಿಗೆ ಹೋಗೋದು ಅಂದ್ರೆ ಏನು? ನಾನು ಯಾವಾಗ್ಲೂ ಹೀಗೆ ಎಲ್ಲಾ ವಿಷಯದಲ್ಲೂ ಲೇಟೆ. ರಾತ್ರಿಯೇ ಅಭಯ್ನ ಎದ್ದೇಳಿಸಿ ನಾನು ಹೇಳ್ಬೇಕಾಗಿರೋ ವಿಷಯನ ಹೇಳ್ಬೇಕಿತ್ತು. ಛೇ, ಈಗ ಅಭಯ್ ಸಂಜೆವರೆಗೂ ಮನೆಗೆ ಬರೋದಿಲ್ಲ, ನಾನು ಮಾತಾಡೋಕ್ಕೂ ಕೂಡ ಆಗೋದಿಲ್ಲ ಅಂತ ತನಗೆ ತಾನೇ ಬೈಕೊಳ್ತಾಳೆ ಆರಾಧ್ಯ. ಅಷ್ಟರಲ್ಲೇ ಜಾನಕಿ, ಆರಾಧ್ಯ, ಅಳಿಯಂದ್ರ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ನೀನೇನು ನಮ್ಮ ಮನೇಲಿ ಒಂದ್ ವರ್ಷ ಇರೋಕ್ ಬರ್ತಾ ಇದೀಯಾ? 2 ದಿನ ತಾನೇ. ನೀನು ಬಂದ ಕೂಡ್ಲೆ ಅಳಿಯಂದ್ರು ಕೂಡ ನಿನ್ನನ್ನ ಹುಡ್ಕೊಂಡು ಬಂದ್ಬಿಡ್ತಾರೆ. ಬೇಗ ಹೋಗಿ ರೆಡಿಯಾಗಮ್ಮ ಅಂತಾರೆ ಜಾನಕಿ ಮತ್ತೊಮ್ಮೆ ಎಲ್ರ ಮುಂದೆ. ಆದ್ರೆ ಆರಾಧ್ಯ ಮಾತ್ರ ಕಂಗಾಲಾಗಿ ಇರೋದನ್ನ ನೋಡಿದ ಕೃಷ್ಣವೇಣಿ ಅವರು ಏನಾಯ್ತು ಅಂತ ಕೇಳೋಕೆ ಅವಳ ಹಿಂದೆಯೇ ಅವಳ ರೂಮಿಗೆ ಬರ್ತಾರೆ. ಯಾಕೆ ಆರಾಧ್ಯ, ಏನಾಯ್ತು? ಅಭಯ್ ಏನಾದ್ರೂ ಬೈದ್ನ ನಿನಗೆ ಅಂತ ಕೃಷ್ಣವೇಣಿ ಅವರು ಕೇಳಿದಾಗ, ಇಲ್ಲ ಅತ್ತೆ, ನನಗೆ ಊರಿಗೆ ಹೋಗೋಕೆ ಇಷ್ಟ ಇಲ್ಲ, ನಿಮ್ಮನ್ನೆಲ್ಲ ಬಿಟ್ಟು ನಾನು ಹೋಗೋದಿಲ್ಲ ಅಂತ ಅಳ್ತಾ ಕೃಷ್ಣವೇಣಿ ಅವರ ಭುಜಕ್ಕೆ ಒರಗಿ ಹೇಳ್ತಾಳೆ ಆರಾಧ್ಯ. ಅಯ್ಯೋ ಹುಚ್ಚ ಹುಡ್ಗಿ, ಎಲ್ರೂ ತವರು ಮನೆಯಿಂದ ಅತ್ತೆ ಮನೆಗೆ ಬರೋಕೆ ಅತ್ರೆ ನೀನ್ ಮಾತ್ರ ತವ್ರ ಮನೆಗೆ ಹೋಗೋಕೆ ಅಳ್ತಾ ಇದ್ಯಾ? ಅಭಯ್ ಬಗ್ಗೆ ಗೊತ್ತಿಲ್ಲ, ಆದ್ರೆ ಹರ್ಷ್ ಮಾತ್ರ ನಿನ್ನನ್ನ ಬಿಟ್ಟು ಇರೋದೇ ಇಲ್ಲ. ನೀನು ಅಲ್ಲೇ ಇರ್ತೀನಿ ಅಂದ್ರೂ ನಾನು ಇರೋಕೆ ಬಿಡೋದಿಲ್ಲ. 2 ದಿನ ಅಷ್ಟೆ. ಇದು ಸಂಪ್ರದಾಯ ಅಲ್ವಾ, ಅದಕ್ಕೋಸ್ಕರ ಹೋಗ್ಬಾ ಅಂತಿರೋದು. ಅದಾದ್ಮೇಲೆ ನಿನ್ನನ್ನ ಮತ್ತೆ ಅಲ್ಲಿಗೆ ಕಳ್ಸಲ್ಲ, ಹೋಗು ಬೇಗ ರೆಡಿಯಾಗು ಅಂತಾರೆ ಕೃಷ್ಣವೇಣಿ. ಆರಾಧ್ಯ ಮನದಲ್ಲೇ, ನನ್ನ ಮನದ ಮಾತನ್ನ ಅಭಯ್ಗೆ ಹೇಳಲೇ ಇಲ್ಲ, ನಾನು ಮತ್ತೆ ವಾಪಸ್ ಇಲ್ಲಿಗೆ ಬರ್ತೀನಿ ಅನ್ನೋ ನಂಬಿಕೆ ಇಲ್ಲ.
ಯಾಕೋ ಒಂದ್ ರೀತಿ ಭಯ ಆಗ್ತಿದೆ ಅಂತ ಮನದಲ್ಲೇ ಅನ್ಕೊಂಡು ರೆಡಿ ಆಗೋಕೆ ಹೋಗ್ತಾಳೆ. ರೆಡಿ ಆದ ನಂತರ ಕೆಳಗಡೆಗೆ ಬಂದ ಆರಾಧ್ಯ, ಅತ್ತೆ ಅಭಯ್ಗೆ ಬರೋಕ್ ಹೇಳಿ ಬೇಗ, ನಾನು ವಾಪಸ್ ಬಂದ್ಬಿಡ್ತೀನಿ ಅಂತ ಹೇಳಿ ಜಾನಕಿ ಬುಕ್ ಮಾಡಿದ್ದ ಒಂದು ಬಾಡಿಗೆ ಕಾರಲ್ಲೇ ಅವ್ರ ಜೊತೆಗೆ ಹೊರಡ್ತಾಳೆ ಆರಾಧ್ಯ. ರಾಮನಾಥ ಅವರಿಗೆ ಜಾನಕಿ ಏನೋ ದೊಡ್ಡ ಪ್ಲಾನ್ ಮಾಡ್ಕೊಂಡೆ ಆರಾಧ್ಯನ ಕರ್ಕೊಂಡು ಬರ್ತಿದ್ದಾಳೆ ಅನ್ನೋದು ಗೊತ್ತು. ಆದ್ರೆ ಶ್ವೇತಾ ಮತ್ತೆ ಜಾನಕಿ ಇಬ್ರು ಆರಾಧ್ಯನ ಹೆದರಿಸಿ ಕರ್ಕೊಂಡು ಬರ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅವರಿಂದ ಆರಾಧ್ಯಗೆ ಏನು ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಳ್ಬೇಕು ಅಂದ್ಕೊಳ್ತಾಳೆ ಮನದಲ್ಲೇ. ಇತ್ತ ಆಫೀಸ್ನಲ್ಲಿ ಅಭಯ್, ನೀವೆಲ್ಲ ಅದು ಹೇಗೆ ಇಷ್ಟು ಇರ್ರೆಸ್ಪಾನ್ಸಿಬಲ್ ಆಗಿ ಇದ್ದೀರಾ? ಕೋಟಿಗಟ್ಲೆ ಪ್ರಾಜೆಕ್ಟ್ ಅದು, ಇದೆಲ್ಲ ಹೇಗಾಯ್ತು ಅಂತ ಕೋಪದಿಂದ ತನ್ನ ಸ್ಟಾಫ್ ಮೇಲೆ ಅರ್ಚಾಡ್ತಾ ಇದ್ದಾನೆ ಅಭಯ್. ರಾತ್ರಿ ಯಾರೋ ಅವನ ಸಿಸ್ಟಮ್ ಹಾಗೆ ಮ್ಯಾನೇಜರ್ ಸಿಸ್ಟಮ್ ಅಲ್ಲಿ ಇದ್ದ ಪ್ರಾಜೆಕ್ಟ್ನ ಪೂರ್ತಿ ಡೀಟೇಲ್ಸ್ ಅನ್ನ ಡಿಲೀಟ್ ಮಾಡಿದ್ದಾರೆ. ಮ್ಯಾನೇಜರ್ ಮಾತ್ರ ನಾನು ಸಂಜೆ ಮನೆಗೆ ಹೋಗೋ ಮುಂಚೆ ಎಲ್ಲವನ್ನ ಚೆಕ್ ಮಾಡೇ ಹೋಗಿದ್ದೆ, ಎಲ್ಲವೂ ಸೇವ್ ಆಗಿ ಇತ್ತು, ಎಲ್ಲ ಫಿಕ್ಸ್ ಆದ್ಮೇಲೇನೆ ನಾನು ಮನೆಗೆ ಹೋದೆ, ಆದ್ರೆ ಇದೆಲ್ಲ ಹೇಗಾಯ್ತು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈಗ ಆ ಪ್ರಾಜೆಕ್ಟ್ಗೆ ಸಂಬಂಧಿಸಿರೋ ಡೇಟಾ ಎಲ್ಲವನ್ನ ಮತ್ತೆ ರೆಡಿ ಮಾಡೋಕೆ ಒಂದು 15 ಡೇಸ್ ಆದ್ರೂ ಬೇಕು. ಆದ್ರೆ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿ ಸಬ್ಮಿಟ್ ಮಾಡೋಕೆ ಇರೋ ಟೈಮ್ ಕೇವಲ 3 ದಿನಗಳು ಮಾತ್ರ. ಅಷ್ಟು ಕಡಿಮೆ ಟೈಮಲ್ಲಿ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಬೇಕು ಅಂದ್ರೆ ಅದು ನಿಜವಾಗ್ಲೂ ತುಂಬಾನೇ ಕಷ್ಟ. ಆದ್ರೆ ಅಭಯ್ ಕೋಪಕ್ಕೆ ನಿಜವಾಗ್ಲೂ ಕಾರಣ ಅದಲ್ಲ. ತನ್ನ ಕಂಪ್ನಿಲೇ ಇದ್ದು ತನಗೆ ಮೋಸ ಮಾಡಬೇಕು ಅನ್ಕೊಂಡಿರೋ ಆ ನಂಬಿಕೆ ದ್ರೋಹಿ ಯಾರು? ಅವರಿಗೆ ನನ್ನನ್ನ ನಷ್ಟಕ್ಕೆ ಗುರಿ ಮಾಡುವಂಥ ದ್ವೇಷ ಏನಿದೆ ನನ್ ಮೇಲೆ ಅಂತ ಆಲೋಚಿಸ್ತಾ ಇದ್ದವನು, ನೀವೆಲ್ರೂ ನಿಂತು ನನ್ನ ಮುಖನ ನೋಡಿದ್ದು ಸಾಕು, ಹೋಗಿ ನಿಮ್ ಕೆಲ್ಸ ನೋಡ್ಕೊಳ್ಳಿ ಅಂತಾನೆ ಅಭಯ್ ಕೋಪದಿಂದ. ಅಭಯ್, ಹೋದ್ರೆ ಹೋಗ್ಲಿ ಬಿಡು, ಆ ಪ್ರಾಜೆಕ್ಟ್ ಎಲ್ಲವನ್ನ ನೀನೊಬ್ನೇ ತಾನೇ ತಯಾರು ಮಾಡಿದ್ದು, ಅದ್ರ ಬಗ್ಗೆ ಐಡಿಯಾ ಹೇಗಿದ್ರು ನಿನ್ಗೆ ಇದ್ದೇ ಇರುತ್ತೆ, ಮತ್ತೆ ಅದನ್ನ ರೆಡಿ ಮಾಡೋಕೆ ಎಷ್ಟು ಹೊತ್ತು ಬೇಕು ಹೇಳು ನಿನಗೆ, ಬಿ ಕೂಲ್ ಅಂತಾರೆ ಗೋಪಿನಾಥ್. ನನ್ನ ಟೆನ್ಷನ್ ಅದಲ್ಲ ಡ್ಯಾಡ್, ಹೀಗೆಲ್ಲ ಮಾಡೋ ಅವಶ್ಯಕತೆ ಯಾರಿಗಿದೆ? ಯಾರೋ ಬೇಕು ಅಂತಾನೆ ಹೀಗೆಲ್ಲ ಮಾಡ್ತಿದ್ದಾರೆ, ಆದ್ರೆ ಅವ್ರು ಯಾರು ಅಂತ ಯೋಚಿಸ್ತಾ ಇದ್ದೀನಿ ಅಂತಾನೆ ಅಭಯ್. ಗೋಪಿನಾಥ್ ಅವರು ಕೂಡ ಅಭಯ್ ಮಾತುಗಳನ್ನ ಕೇಳಿ ತಾವು ಕೂಡ ಅದೇ ಆಲೋಚನೆಯಲ್ಲಿ ಮುಳುಗಿ ಹೋಗ್ತಾರೆ. ಇತ್ತ ಮಧ್ಯಾಹ್ನದ ಹೊತ್ತಿಗೆ ಕಾರು ಆರಾಧ್ಯ ಊರನ್ನ ತಲುಪಿತ್ತು. ಆರಾಧ್ಯ ಮನೆ ಮುಂದೆ ಇಳಿದ ಕೂಡಲೇ ಎಲ್ರೂ ಬಂದು ಮಾತಾಡಿಸ್ತಾರೆ ಅವಳನ್ನ. ಆರಾಧ್ಯ ಕೂಡ ಎಲ್ರ ಜೊತೆಗೂ ಮಾತಾಡಿ ಮನೆ ಒಳಗಡೆಗೆ ಹೋದ.
ಆರಾಧ್ಯ ರೂಮಿಗೆ ಹೋಗ್ತಾ ಇದ್ರೆ ಅವಳನ್ನ ತಡೆಯೋ ಜಾನಕಿ ಎಲ್ಲಿಗೆ ಹೋಗ್ತಾ ಇದೀಯೇ ಅಂತ ಕೇಳ್ತಾರೆ. ರೂಮಿಗೆ ಚಿಕ್ಕಮ್ಮ ಅಂತಾಳೆ ಆರಾಧ್ಯ. ಓಹೋ ಹೌದಾ, ಮಹಾರಾಣಿಗೆ ಜರ್ನಿ ಮಾಡಿ ಸುಸ್ತಾಗಿದ್ಯಾ, ನೀನ್ ಹೋಗಿ ಮಲ್ಕೊಂಡ್ರೆ ಅಡ್ಗೆ ಯಾರು ಮಾಡ್ತಾರೆ ಅಂತ ಕೇಳ್ತಾರೆ ಜಾನಕಿ. ಆರಾಧ್ಯಗೆ ಅರ್ಥವಾಗಿತ್ತು ಈಗ ತಾನೇ ಎಲ್ಲ ಕೆಲಸವನ್ನ ಮಾಡ್ಬೇಕು ಅನ್ನೋದು. ಸರಿ ಅಂತ ಅಡ್ಗೆ ಮನೆಗೆ ಹೋಗ್ತಾಳೆ. ರಾಮನಾಥ ಅವರು ಏನೋ ಕೆಲಸ ಇದೆ, ಅಡ್ಗೆ ಆಗೋಷ್ಟ್ರಲ್ಲಿ ಬರ್ತೀನಿ ಅಂತ ಅಲ್ಲಿಂದ ಹೋಗಿದ್ರು. ಆರಾಧ್ಯ ಅನ್ನಕ್ಕೆ ಇಡ್ತಾ ಇದ್ರೆ, ನನಗೆ ಅನ್ನ ತಿನ್ನೋಕ್ಕಾಗಲ್ಲ, ಬೇರೆ ಏನಾದ್ರೂ ಮಾಡು ಅಂತಾಳೆ ಪೊಗರಿನಿಂದ ಶ್ವೇತಾ. ನನಗಾಗಲ್ಲ, ನಾನು ಈಗ ಅನ್ನವನ್ನೇ ಮಾಡೋದು ಅಂತ ಆರಾಧ್ಯ ಕೂಡ ಅಷ್ಟೇ ಪೊಗರಿನಿಂದ ಉತ್ತರಿಸ್ತಾಳೆ ಶ್ವೇತಾಗೆ. ಆರಾಧ್ಯ ಉತ್ತರ ಆ ರೀತಿಯಾಗಿ ಬರುತ್ತೆ ಅಂತ ಊಹಿಸಿರದ ಶ್ವೇತಾ ಆರಾಧ್ಯನ ಕೋಪದಿಂದ ನೋಡಿ, ಇದೇ ಕಣೆ ನಿನಗೆ, ಅಮ್ಮನ ಹತ್ರ ಸರಿಯಾಗಿ ಮಾಡಿಸ್ತೀನಿ ಅಂತ ಅಮ್ಮ ಅಮ್ಮ ಅಂತ ಅರಚ್ತಾ ಜಾನಕಿ ಹತ್ರಕ್ಕೆ ಹೋಗ್ತಾಳೆ ಶ್ವೇತಾ. ಜಾನಕಿ ಕೂಡ ಜರ್ನಿ ಮಾಡಿ ಸುಸ್ತಾಗಿ ಆಗ ತಾನೇ ಹಾಗೆ ಬೆಡ್ ಮೇಲೆ ಮಲಗಿದ್ರು. ಅಷ್ಟರಲ್ಲಿ ಶ್ವೇತಾ ಧ್ವನಿಯನ್ನ ಕೇಳಿ ಈಗ ಇವಳಿಗೇನಾಯ್ತಪ್ಪ ಅಂತ, ಏನಾಯ್ತೆ, ಯಾಕೆ ಹಾಗೆ ಅರಚ್ತಾ ಇದೀಯಾ ಅಂತ ಕೇಳ್ತಾರೆ. ಆ ಆರಾಧ್ಯ ನನ್ಗೆ ಎದುರು ಉತ್ತರ ಕೊಡ್ತಿದ್ದಾಳೆ, ಏನೇನೋ ಬೈತಾ ಇದ್ದಾಳೆ, ನನಗೆ ಅನ್ನ ಬೇಡ ಬೇರೆ ಏನಾದ್ರೂ ಮಾಡು ಅಂದ್ರೆ ನಾನು ಬೇರೆ ಏನು ಮಾಡೋದಿಲ್ಲ, ಬೇಕಾದ್ರೆ ತಿನ್ನು, ಬೇಡ ಅಂದ್ರೆ ಬಿಡು ಅಂದ್ಲು ಅಂತಾಳೆ ಶ್ವೇತಾ. ಹಾಗನ್ಲ ಅವಳು ಅಂತ ಜಾನಕಿ ಕೂಡ ಶ್ವೇತಾ ಜೊತೆಗೆ ಅಡ್ಗೆ ಮನೆಗೆ ಹೋಗ್ತಾರೆ. ಏನೇ ಶ್ವೇತಾ ಏನೋ ಕೇಳಿದ್ರೆ ಮಾಡೋದ್ ಬಿಟ್ಟು ಏನೇನೋ ಮಾತಾಡೋದ್ಯಂತೆ, ಯಾಕೆ ಅವಳು ಹೇಳಿದ ಅಡ್ಗೆ ಮಾಡೋಕ್ಕಾಗಲ್ವಾ ನಿನಗೆ ಅಂತ ಕೋಪದಿಂದ ಕೇಳ್ತಾರೆ ಜಾನಕಿ. ಚಿಕ್ಕಮ್ಮ, ನನಗೆ ನಿಜವಾಗ್ಲೂ ಜರ್ನಿ ಮಾಡಿ ತುಂಬಾ ಸುಸ್ತಾಗಿದೆ, ನನಗೆ ಈಗ ಅದನ್ನೆಲ್ಲ ಮಾಡೋಕ್ಕಾಗಲ್ಲ, ಅದನ್ನೇ ಹೇಳ್ದೆ ಅಷ್ಟೇ. ಆದ್ರೆ ಅಕ್ಕ ಅದನ್ನ ಬೇರೆ ರೀತಿ ಅರ್ಥ ಮಾಡ್ಕೊಂಡು ನಿಮ್ ಹತ್ರ ಹೀಗ್ ಹೇಳಿದಾಳೆ ಅಂತಾಳೆ ಆರಾಧ್ಯ. ಅರ್ಥ ಆಗದೆ ಇರೋದಕ್ಕೆ ಅವಳಿಗೇನಾದ್ರೂ ಹುಚ್ಚ? ಈ ಮನೆಯಲ್ಲಿ ಇರೋ ಅಷ್ಟು ದಿನ ಬಾಯಿ ಮುಚ್ಕೊಂಡು ನಾವ್ ಹೇಳಿದ ಹಾಗೆ ಕೇಳ್ಕೊಂಡು ಇರ್ಬೇಕು, ಇಲ್ಲ ಆಗಲ್ಲ ಅಂತೆಲ್ಲ ಅಂದ್ರೆ ನಿನ್ಗೊಂದ್ ಗತಿ ಕಾಣಿಸ್ತೀನಿ ಅಂತ ಹೇಳ್ತಾರೆ ಜಾನಕಿ. ಆಗ ಆರಾಧ್ಯ ಅನ್ನಕ್ಕೆ ಇಡೋಕೆ ಹೋಗ್ತಾ ಇದ್ದವಳು ಅದ್ರಲ್ಲಿ ಅರ್ಧದಷ್ಟು ಅಕ್ಕಿಯನ್ನ ಮಾತ್ರ ಅನ್ನಕ್ಕಿಡ್ತಾಳೆ. ಅದನ್ನ ನೋಡಿದ ಜಾನಕಿ, ಅಷ್ಟ್ ಕಡಿಮೆ ಇಡ್ತಾ ಇದೆಯಲ್ಲ, ಅದ್ ಯಾರಿಗ್ ಸಾಕಾಗತ್ತೆ ಅಂತ ಕೇಳ್ದಾಗ, ನಾನು ಅಪ್ಪಾಜಿಗೆ ಮತ್ತೆ ನನಗ್ ಮಾತ್ರ ಅಡ್ಗೆ ಮಾಡ್ತಾ ಇದ್ದೀನಿ, ನಿಮ್ಗೆ ಬೇಕಾದ್ರೆ ನೀವೇ ಮಾಡ್ಕೊಳ್ಳಿ ಅಂತಾಳೆ ಆರಾಧ್ಯ. ಆ ಮಾತನ್ನ ಕೇಳಿದ ಜಾನಕಿ, ಏನೇ ಅತ್ತಿಯಾಗಿ ಮಾತಾಡ್ತಾ ಇದೀಯಾ? ಮರ್ಯಾದೆಯಾಗಿ ನಾನು ಹೇಳಿದ್ದನ್ನ ಮಾಡು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ಆರಾಧ್ಯ ಮೇಲೆ ಕೈ ಎತ್ತೋಕೆ ಹೋದಾಗ ಜಾನಕಿ ಕೈಯನ್ನ ಬಲವಾಗಿ ಹಿಡಿದ ಆರಾಧ್ಯ, ನಿಮ್ಗೆ ಕೈಕಾಲೆಲ್ಲ ನೆಟ್ಟಗೆ ಇದೆಯಲ್ಲ ಚಿಕ್ಕಮ್ಮ, ಅಮ್ಮ ಮಗಳು ಇಬ್ರು ಚೆನ್ನಾಗೆ ಇದೀರ ತಾನೆ, ನಿಮ್ಗೆ ಏನ್ ಬೇಕೋ ಅದನ್ನ ನೀವೇ ಮಾಡ್ಕೊಂಡು ತಿನ್ನಿ, ನಾನು ನನಗೆ ಮತ್ತೆ ಅಪ್ಪಾಜಿಗೆ ಮಾತ್ರ ಅಡ್ಗೆ ಮಾಡ್ಕೋತಾ ಇದ್ದೀನಿ, ನನ್ಗೆ ಹೊಡಿಯೋಕ್ ಬರೋದನ್ನೆಲ್ಲ ಇಟ್ಕೋಬೇಡಿ ಅಂತ ಹೇಳಿ ತನ್ನ ಪಾಡಿಗೆ ತಾನು ಅಡ್ಗೆ ಮಾಡೋಕೆ ಶುರು ಮಾಡ್ಕೋತಾಳೆ ಆರಾಧ್ಯ. ಅವಳ ಈ ರೀತಿಯ ರಿಯಾಕ್ಷನ್ ನೋಡಿ ಶಾಕ್ ಆಗಿ ಹೋಗ್ತಾರೆ ಶ್ವೇತಾ ಮತ್ತೆ ಜಾನಕಿ ಇಬ್ರು. ಏನೇ ಅತಿಯಾಗಿ ಮಾತಾಡ್ತಾ ಇದೀಯಾ? ಇದು ನನ್ ಮನೆ, ಜಾಸ್ತಿ ಮಾತಾಡಿದ್ರೆ ಮನೆಯಿಂದ ಆಚೆಗೆ ಹಾಕ್ತೀನಿ ಅಂತಾರೆ ಜಾನಕಿ. ಯಾವ್ದು ಚಿಕ್ಕಮ್ಮ ನಿಮ್ಮನೆ? ನಿಮ್ ಹೆಸರಲ್ಲಿ ಇದೆಯಾ ಈ ಮನೆ ಅಂತ ಕೇಳ್ತಾಳೆ ಆರಾಧ್ಯ. ಇದು ನನ್ ಗಂಡನ್ ಮನೆ ಅಂದ್ಮೇಲೆ ನನ್ ಮನೆ ತಾನೇ, ನನ್ನ ಗಂಡನ ಆಸ್ತಿಯಲ್ಲಿ ಪೂರ್ತಿ ಹಕ್ಕಿದೆ ನನಗೆ ಅಂತಾರೆ ಜಾನಕಿ. ಏನ್ ಚಿಕ್ಕಮ್ಮ ತಮಾಷೆ ಮಾಡ್ತಿದ್ದೀರಾ? ಯಾವ್ದು ನಿಮ್ ಗಂಡನ್ ಮನೆ, ಯಾವ್ದು ನಿಮ್ ಮನೆ? ಇದು ನನ್ ಅಮ್ಮನ ಆಸ್ತಿ, ನನ್ ಹೆಸರಲ್ಲಿ ಇದೆ ಈ ಮನೆ, ನಾನು ಯಾವ್ದೇ ಕಾರಣಕ್ಕೂ ನಿಮ್ಗೆ ಬರ್ಕೊಡೋದಿಲ್ಲ ಅಂತಾಳೆ ಆರಾಧ್ಯ ಕೋಪದಿಂದ. ಏನೇ ಏನೇನೋ ಮಾತಾಡ್ತಾ ಇದೀಯಾ? ದೆವ್ವ ಗಿವ್ವ ಏನಾದ್ರೂ ಮೆಟ್ಕೊಂಡಿದ್ಯಾ ನಿನಗೆ? ಮದ್ವೆ ಆದ್ಮೇಲೆ ತುಂಬಾ ಧೈರ್ಯ ಬಂದಿರೋ ಹಾಗಿದೆ, ಎಲ್ಲವನ್ನ ಇಳಿಸ್ತೀನಿ ಕಣೆ ಅಂತ ಜಾನಕಿ ಹೇಳ್ತಾ ಇದ್ರೆ, ನೋಡಿ ಚಿಕ್ಕಮ್ಮ, ಒಳ್ಳೆ ರೀತಿಯಲ್ಲಿ ಇದ್ರೆ ಅದು ನಿಮ್ಗೆ ನನಗೆ ಎಲ್ರಿಗೂ ಒಳ್ಳೇದು. ನಾನು ಯಾವುದೇ ಕಾರಣಕ್ಕೂ ನನ್ನ ಅಮ್ಮನ ಆಸ್ತಿನ ಯಾರಿಗೂ ಬರ್ದ್ಕೊಡೋದಿಲ್ಲ. ನೀವು ಹೀಗೆ ಮಾಡ್ತಾ ಇದ್ರೆ ನಿಮ್ಮನ್ನೇ ಮನೆಯಿಂದ ಹೊರಗಡೆ ಹಾಕ್ಬೇಕಾಗತ್ತೆ. ಹಾಗೆ ಆಗ್ಬಾರ್ದು ಅಂದ್ರೆ ನಿಮ್ಮ ಪಾಡಿಗೆ ನೀವು ಇರೋದು ಒಳ್ಳೇದು. ಅಮ್ಮ ಮಗಳು ಇಬ್ರು ತಿಂದು ತಿಂದು ಮಲ್ಗೋದನ್ನ ಬಿಟ್ಟು ಮೈ ಬಗ್ಸಿ ಕೆಲ್ಸ ಮಾಡಿ, ಮನೆ ಕೆಲ್ಸದವರಿಗೆ ಕೊಡೋ ಹಣನಾದ್ರೂ ಉಳಿಯುತ್ತೆ ಅಂತಾಳೆ ಆರಾಧ್ಯ. ಅವಳ ಮಾತನ್ನ ಕೇಳಿ ಶಾಕ್ ಆದ ಶ್ವೇತಾ ಹಾಗೆ ಜಾನಕಿ ಇಬ್ರು ಕೋಪದಿಂದಲೇ ಆರಾಧ್ಯನ ನೋಡಿ ಅಡ್ಗೆ ಮನೆಯಿಂದ ಆಚೆಗೆ ಬರ್ತಾರೆ. ಇಬ್ರಿಗೂ ಆರಾಧ್ಯಳ ಈ ರೀತಿಯ ಬದಲಾವಣೆ ಕೋಪ ತರಿಸೋದ್ರ ಜೊತೆಗೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹಠಕ್ಕೆ ಬೀಳುವಂತೆ ಮಾಡಿತ್ತು. ಜಾನಕಿ ಒಂದು ಕಡೆ ಕೂತು ಯೋಚಿಸ್ತಾ ಇದ್ರೆ ಮತ್ತೊಂದು ಕಡೆ ಕೂತು ಯೋಚಿಸ್ತಾ ಇದ್ದ ಶ್ವೇತಾಗೆ ತಕ್ಷಣ ಅಭಿರಾಮ್ನ ನೆನಪಾಗತ್ತೆ. ಮನದಲ್ಲೇ ಒಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡ್ತಾಳೆ ಶ್ವೇತಾ. ಕತೆ ಮುಂದುವರಿಯುತ್ತೆ. ಕತೆ ಹೇಗ್ ಬರ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.